ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ನಾವು ಕಳೆದ ವಿಡಿಯೋಗಳಲ್ಲಿ ಹತ್ತನೇ ತರಗತಿ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಪಾಠದ ಅಭ್ಯಾಸ ಐದು ಪಾಯಿಂಟ್ ಮೂರಲ್ಲಿರ್ತಕ್ಕಂಥ ಮೊದಲ ಹನ್ನೆರಡು ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸಿದ್ದೇವೆ. ತಾವೇನಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋಗಳನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಅಭ್ಯಾಸ ಐದು ಪಾಯಿಂಟ್ ಮೂರಲ್ಲಿರ್ತಕ್ಕಂಥ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಅಭ್ಯಾಸ ಐದು ಪಾಯಿಂಟ್ ಮೂರಲ್ಲಿರ್ತಕ್ಕಂಥ ಹದಿಮೂರನೇ ಪ್ರಶ್ನೆ ಚಿತ್ರ ಐದು ಪಾಯಿಂಟ್ ಮೂರು ಒಂದರಲ್ಲಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸ್ಬೋದು. ಒ ಎ ಬಿ ಸಿ ಚೌಕವು, ಒ ಎ ಬಿ ಸಿ ಈ ಒಂದು ಚೌಕ ಒ ಪಿ ಬಿ ಕ್ಯೂ ವೃತ್ತ ಚತುರ್ಥಕದಲ್ಲಿ ಅಂತಸ್ಥವಾಗಿದೆ. ಒ ಪಿ ಬಿ ಕ್ಯೂ ಒಂದು ವೃತ್ತ ಚತುರ್ಥಕದಲ್ಲಿ ಒ ಎ ಬಿ ಸಿ ಒಂದು ಚೌಕ ಅಂತಸ್ಥವಾಗಿದೆ. O A is equal to ಇಪ್ಪತ್ತು ಸೆಂಟಿಮೀಟರ್. ಓ ಎ ಎಷ್ಟು ಸೆಂಟಿಮೀಟರ್ ಇದೆ? ಇಪ್ಪತ್ತು ಸೆಂಟಿಮೀಟರ್ ಇದೆ ಈ ಒಂದು ಚೌಕದ ಒಂದು ಬಾಹು. ಆದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಪೈ is equal to ಮೂರು ಪಾಯಿಂಟ್ ಒಂದು ನಾಲ್ಕು ಎಂದು ಬಳಸಿ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಒ ಪಿ ಬಿ ಕ್ಯೂ ಒಂದು ವೃತ್ತ ಚತುರ್ಥಕವಾಗಿದೆ. ಅದರಲ್ಲಿ ಒ ಎ ಬಿ ಸಿ ಒಂದು ಚೌಕ ಅಂತಸ್ಥವಾಗಿದೆ. ವಿದ್ಯಾರ್ಥಿಗಳೇ, ಈ ಒಂದು ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗಿದೆ. ವಿದ್ಯಾರ್ಥಿಗಳೇ, ಈ ಒಂದು ಚೌಕದ ಒಂದು ಬಾಹುವಿನ ಉದ್ದವನ್ನು ಕೊಟ್ಟಿದ್ದಾನೆ ದತ್ತದಲ್ಲಿ, ಅದು ಇಪ್ಪತ್ತು ಸೆಂಟಿಮೀಟರ್ ಇದೆ. ವಿದ್ಯಾರ್ಥಿಗಳೇ, ಇಲ್ಲಿ ಒ ಬಿ ಏನಾಗ್ತದೆ? ಈ ಒಂದು ವೃತ್ತ ಚತುರ್ಥಕದ ವೃತ್ತದ ತ್ರಿಜ್ಯ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಒ ಬಿ ಬೆಲೆ ನಮಗೆ ಗೊತ್ತಿಲ್ಲ. ಈ ಒಂದು ವೃತ್ತ ಚತುರ್ಥಕದ ವೃತ್ತದ ತ್ರಿಜ್ಯ ನಮಗೆ ಗೊತ್ತಿಲ್ಲ. ಈ ಒ ಬಿ ಬೆಲೆಯನ್ನು ನಾವು ಕಂಡು ಹಿಡಿಯೋಣ. ಆದ್ದರಿಂದ ವಿದ್ಯಾರ್ಥಿಗಳೇ, ಒ ಎ ಬಿ ಒಂದು ಲಂಬಕೋನ ತ್ರಿಭುಜ ಆಗ್ತದೆ ವಿದ್ಯಾರ್ಥಿಗಳೇ. ಲಂಬಕೋನ ತ್ರಿಭುಜದಲ್ಲಿ ಪೈಥಾಗೊರಸ್ ಪ್ರಮೇಯ ಪ್ರಕಾರ ವಿಕರ್ಣದ ವರ್ಗವು ಉಳಿದಿರುವ ಎರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿ ಇರುವುದು. ಈ ಒಂದು ಪೈಥಾಗೊರಸ್ ಪ್ರಮೇಯ ಒಂದು ಸಹಾಯದಿಂದ ನಾನು ಒ ಬಿ ಬೆಲೆಯನ್ನು ನಾನು ಕಂಡು ಹಿಡಿತಾ ಇದ್ದೀನಿ. ಇಲ್ಲಿ ಪೈಥಾಗೊರಸ್ ಪ್ರಮೇಯವನ್ನು ನಾನು ಉಪಯೋಗ ಮಾಡ್ತಾ ಇದ್ದೀನಿ. ಈ ಒಂದು ಲಂಬಕೋನ ತ್ರಿಭುಜದಲ್ಲಿ ಒ ಬಿ ಏನಾಗ್ತದೆ? ವಿಕರ್ಣ ಆಗ್ತದೆ. ಆದ್ದರಿಂದ O B square is equal to ಇನ್ನುಳಿದಿರತಕ್ಕಂಥ ಎರಡು ಬಾಹುಗಳ ವರ್ಗ, ಅದು O A square plus A B ಸ್ಕ್ವಯರನ್ನು ನಾನು ಬರ್ಕೊಂಡಿದ್ದೀನಿ. ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ವರ್ಗವು ಉಳಿದಿರುವ ಎರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿ ಇರುವುದು. ಪೈಥಾಗೊರಸ್ ಪ್ರಮೇಯ ಪ್ರಕಾರ ಒ ಎ ಬಿ ಒಂದು ತ್ರಿಭುಜದ ಬಾಹುಗಳನ್ನು ನಾನು ಬರ್ಕೊಂಡಿದ್ದೀನಿ. ಒ ಬಿ ಸ್ಕ್ವೇರನ್ನು ನಾನು ಕಂಡು ಹಿಡಿತಾ ಇದ್ದೀನಿ. ಆದ್ದರಿಂದ ಒ ಬಿ ಸ್ಕ್ವೇರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. Is equal to O A. O ಎದ ಬೆಲೆ ಇಪ್ಪತ್ತು ಸೆಂಟಿಮೀಟರ್ ದತ್ತದಲ್ಲಿ ಕೊಟ್ಟಿದ್ದಾನೆ. ವರ್ಗ ಇರೋದರಿಂದ ನಾನು ಇಪ್ಪತ್ತು ಸ್ಕ್ವೇರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. Plus plus A B square, A ಬಿದ ಬೆಲೆ ಕೂಡ ಇಪ್ಪತ್ತು ಸೆಂಟಿಮೀಟರ್ ಇದೆ. ಚೌಕದ ಪ್ರತಿಯೊಂದು ಬಾಹುಗಳು ಒಂದಕ್ಕೊಂದು ಸಮನಾಗಿರ್ತವೆ.
ಇಪ್ಪತ್ತು ಸ್ಕ್ವೇರ್ ಇದೆ, ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ಇಪ್ಪತ್ತರ ವರ್ಗ ಇಪ್ಪತ್ತು ಗುಂಡ್ಲೆ ಇಪ್ಪತ್ತು ಅಂದರೆ ನಾಲ್ಕುನೂರು ಆಗ್ತದೆ. ಪ್ಲಸ್ ಪ್ಲಸ್ ಇಪ್ಪತ್ತರ ವರ್ಗ ಇಪ್ಪತ್ತು ಗುಂಡ್ಲೆ ಇಪ್ಪತ್ತಂದರೆ ನಾಲ್ಕುನೂರು ಆಗ್ತದೆ. ನಾಲ್ಕುನೂರು ಪ್ಲಸ್ ನಾಲ್ಕುನೂರು ಒಟ್ಟು ಎಂಟುನೂರು ಆಗ್ತದೆ ವಿದ್ಯಾರ್ಥಿಗಳೇ. O B square is equal to ಎಂಟುನೂರು ಆಗ್ತದೆ. ವಿದ್ಯಾರ್ಥಿಗಳೇ, ನಾವೀಗ ವರ್ಗಮೂಲವನ್ನು ತೆಗೆಯೋಣ. ಒ ಬಿ ಸ್ಕ್ವೇರ್ದ ವರ್ಗಮೂಲ ಒ ಬಿ ಆಗ್ತದೆ is equal to ಎಂಟುನೂರನ್ನು ನಾವು ನಾಲ್ಕುನೂರು ಗುಂಡ್ಲೆ ಎರಡು ಅಂತ ಬರೆದುಕೊಳ್ಳಬಹುದು. ನಾನೇನು ಮಾಡಿದ್ದೀನಿ, ವರ್ಗಮೂಲ ಚಿಹ್ನೆಯಲ್ಲಿ ಎಂಟುನೂರನ್ನು ಬಿಡಿಸಿ ಬರ್ಕೊಂಡಿದ್ದೀನಿ. ನಾಲ್ಕುನೂರು ಗುಂಡ್ಲೆ ಎರಡು ಅಂತ ನಾನು ಬರ್ಕೊಂಡಿದ್ದೀನಿ. ನಾಲ್ಕುನೂರು ಗುಂಡ್ಲೆ ಎರಡು ಅಂದರೆ ಎಂಟುನೂರು ಆಗ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿ ನಾಲ್ಕುನೂರರ ವರ್ಗಮೂಲ ಎಷ್ಟಾಗ್ತದೆ? ಇಪ್ಪತ್ತಾಗ್ತದೆ ವಿದ್ಯಾರ್ಥಿಗಳೇ. ಇಪ್ಪತ್ತು ಗುಂಡ್ಲೆ ಇಪ್ಪತ್ತು ಅಂದರೆ ನಾಲ್ಕುನೂರು, ನಾಲ್ಕುನೂರರ ವರ್ಗಮೂಲ ಇಪ್ಪತ್ತು ಆಗ್ತದೆ. ಸ್ಕ್ವೇರ್ ರೂಟ್ನಲ್ಲಿ ಈ ಎರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಅಂದರೆ ಈ ಒಂದು ವೃತ್ತ ಚತುರ್ಥಕದ ತ್ರಿಜ್ಯ ಎಷ್ಟು ಸೆಂಟಿಮೀಟರ್ ನಮಗೆ ಸಿಕ್ಕಿದೆ? ಇಪ್ಪತ್ತು ರೂಟ್ ಎರಡು ಸೆಂಟಿಮೀಟರ್ ನಮಗೆ ಸಿಕ್ಕಿದೆ ವಿದ್ಯಾರ್ಥಿಗಳೇ. ಆದ್ದರಿಂದ ವಿದ್ಯಾರ್ಥಿಗಳೇ, ಇದೇನಾಗ್ತದೆ? ತ್ರಿಜ್ಯದ ಬೆಲೆ ಆಗ್ತದೆ. ಆದ್ದರಿಂದ ನಾವೇನು ಮಾಡೋಣ, ಈಗ ಈ ಒಂದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಯೋಣ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ is equal to ವಿದ್ಯಾರ್ಥಿಗಳೇ, ಈ ಒಂದು ವೃತ್ತ ಚತುರ್ಥಕದ ವಿಸ್ತೀರ್ಣದಲ್ಲಿ ಈ ಒಂದು ಚೌಕದ ವಿಸ್ತೀರ್ಣವನ್ನು ನಾವು ಕಳೆದರೆ ನಮಗೆ ಈ ಒಂದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ನಮಗೆ ಸಿಗುತ್ತದೆ. ಆದ್ದರಿಂದ ವೃತ್ತ ಚತುರ್ಥಕದ ವಿಸ್ತೀರ್ಣ ಮೈನಸ್ ವರ್ಗದ ವಿಸ್ತೀರ್ಣವನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ವೃತ್ತ ಚತುರ್ಥಕದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ತೀಟ ಬಾಗ್ಲೆ ಮುನ್ನೂರ ಅರವತ್ತು ಗುಂಡ್ಲೆ ಪೈ ಆರ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ಈ ಒಂದು ಚೌಕದ ವಿಸ್ತೀರ್ಣ, ಚೌಕ ಅಂದರೆ ಇದರ ಬಾಹು ಗುಂಡ್ಲೆ ಬಾಹು, ಬಾಹು ಗುಂಡ್ಲೆ ಬಾಹು ಮಾಡಿದರೆ ನಮಗೆ ಚೌಕದ ವಿಸ್ತೀರ್ಣ ನಮಗೆ ಸಿಗ್ತದೆ. ಆದ್ದರಿಂದ ನಾನಿಲ್ಲಿ ಎ ಬಿ ಗುಂಡ್ಲೆ ಬಿ ಸಿ ಅಂತ ನಾನು ಬರ್ಕೊಂಡಿದ್ದೀನಿ. ಎ ಬಿ ಗುಂಡ್ಲೆ ಬಿ ಸಿ ಎರಡು ಬಾಹುಗಳ ಗುಣಲಬ್ಧ ಚೌಕದ ವಿಸ್ತೀರ್ಣ ಆಗ್ತದೆ. ವಿದ್ಯಾರ್ಥಿಗಳೇ, ತೀಟ ತೀಟದ ಬೆಲೆ ತೊಂಬತ್ತು ಡಿಗ್ರಿ ಆಗ್ತದೆ. ಈ ಒಂದು ವೃತ್ತ ಚತುರ್ಥಕದಲ್ಲಿ ಈ ಒಂದು ವೃತ್ತ ಚತುರ್ಥಕದ ಕೋನ ಅದು ತೊಂಬತ್ತು ಡಿಗ್ರಿ ಆಗ್ತದೆ. ತೀಟದ ಬೆಲೆ ನಾನು ತೊಂಬತ್ತು ಡಿಗ್ರಿ ಬರ್ಕೊಂಡಿದ್ದೀನಿ. ಮುನ್ನೂರ ಅರವತ್ತು ಬಾಗ್ಲೆ ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಗುಂಡ್ಲೆ ಪೈದ ಬೆಲೆ ನಾನು ಮೂರು ಪಾಯಿಂಟ್ ಒಂದು ನಾಲ್ಕನ್ನು ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಆರ್ ಸ್ಕ್ವೇರ್ ಓ ಬಿದ ಬೆಲೆ ಏನಾಗ್ತದೆ? ವೃತ್ತದ ತ್ರಿಜ್ಯ ಆಗ್ತದೆ. ಆದ್ದರಿಂದ ಅದನ್ನು ನಾವು ಕಂಡುಹಿಡ್ಕೊಂಡಿದ್ದೀವಿ. ಇಪ್ಪತ್ತು ರೂಟ್ ಎರಡಿದೆ. ಆದ್ದರಿಂದ ಸ್ಕ್ವೇರ್ ಇರೋದ್ರಿಂದ ನಾನು ಇಪ್ಪತ್ತು ರೂಟ್ ಎರಡು ಗುಂಡ್ಲೆ ಇಪ್ಪತ್ತು ರೂಟ್ ಎರಡು ಅಂತ ಎರಡು ಸಾರಿ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ಚೌಕದ ಪ್ರತಿಯೊಂದು ಬೆಲೆಗಳು ಬಾಹುಗಳು ಇಪ್ಪತ್ತು ಇದ್ದಾವೆ. ಆದ್ದರಿಂದ ನಾನು ಇಪ್ಪತ್ತು ಗುಂಡ್ಲೆ ಇಪ್ಪತ್ತಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಗ್ತದೆ. ಒಂಬತ್ತೊಂದಲೇ ಒಂಬತ್ತು ನಾಲ್ಕಲೆ ಮೂವತ್ತಾರು ಆಗ್ತದೆ. ನಾಲ್ಕು ಒಂದಲೇ ನಾಲ್ಕು ಐದಲೇ ಇಪ್ಪತ್ತು ಕ್ಯಾನ್ಸಲ್ ಆಗ್ತದೆ. ಅಂದರೆ ಉಳಿದಿರ್ತಕ್ಕಂಥ ಬೆಲೆಗಳು ಮೂರು ಪಾಯಿಂಟ್ ಒಂದು ನಾಲ್ಕು ಹಾಗೆ ನಾನು ಬರ್ಕೊಂಡಿದ್ದೀನಿ. ಐದನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಇಪ್ಪತ್ತನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ರೂಟ್ ಎರಡು ಗುಂಡ್ಲೆ ರೂಟ್ ಎರಡು ಅಂದರೆ ಎರಡು ಎರಡಲೇ ನಾಲ್ಕು, ರೂಟ್ ನಾಲ್ಕು ಆಗ್ತದೆ ವಿದ್ಯಾರ್ಥಿಗಳೇ. ಮೈನಸ್ ಮೈನಸ್ ಇಪ್ಪತ್ತು ಗುಂಡ್ಲೆ ಇಪ್ಪತ್ತಂದರೆ ನಾಲ್ಕುನೂರು ಆಗ್ತದೆ ವಿದ್ಯಾರ್ಥಿಗಳೇ.
This equal to ಮೂರು ಪಾಯಿಂಟ್ ಒಂದು ನಾಲ್ಕನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಇಪ್ಪತ್ತು ಗುಂಡ್ಲೆ ಐದು ಅಂದರೆ ಅದು ನೂರಾಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ವರ್ಗಮೂಲ ಎರಡು ಇದೆ ವಿದ್ಯಾರ್ಥಿಗಳೇ. ನಾಲ್ಕರ ವರ್ಗಮೂಲ ಅದು ಎರಡಾಗ್ತದೆ ವಿದ್ಯಾರ್ಥಿಗಳೇ. ಎರಡೆರಡಲೆ ನಾಲ್ಕು, ನಾಲ್ಕರ ವರ್ಗಮೂಲ ಎರಡಾಗ್ತದೆ. ಮೈನಸ್ ಮೈನಸ್ ನಾಲ್ಕುನೂರಕ್ಕೆ ನಾಲ್ಕುನೂರು ಹಾಗೆ ನಾನು ಬರ್ಕೊಂಡಿದ್ದೀನಿ. ಮೂರು ಪಾಯಿಂಟ್ ಒಂದು ನಾಲ್ಕಕ್ಕೆ ನೂರರಿಂದ ನಾವು ಗುಣಿಸಿದರೆ ಅದು ಮುನ್ನೂರ ಹದಿನಾಲ್ಕು ಆಗ್ತದೆ ವಿದ್ಯಾರ್ಥಿಗಳೇ. ಗುಂಡ್ಲೆ ಎರಡನ್ನು ನಾನು ಬರ್ಕೊಂಡಿದ್ದೀನಿ. ಮೈನಸ್ ನಾಲ್ಕುನೂರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಮೂರುನೂರ ಹದಿನಾಲ್ಕಕ್ಕೆ ಎರಡರಿಂದ ನಾವು ಗುಣಿಸಿದರೆ ಅದು ಆರುನೂರ ಇಪ್ಪತ್ತೆಂಟಾಗ್ತದೆ. ಮೈನಸ್ ನಾಲ್ಕುನೂರನ್ನು ನಾನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಆರುನೂರ ಇಪ್ಪತ್ತೆಂಟರಲ್ಲಿ ನಾಲ್ಕುನೂರನ್ನು ನಾವು ಕಳೆದರೆ ನಮಗೆ ಎರಡುನೂರ ಇಪ್ಪತ್ತು ಚದರ ಸೆಂಟಿಮೀಟರ್ ನಮಗೆ ವಿಸ್ತೀರ್ಣ ಸಿಗ್ತದೆ. ಆದ್ದರಿಂದ ಈ ಒಂದು ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಅದು ಎರಡುನೂರ ಇಪ್ಪತ್ತೆಂಟು ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ಹದಿನಾಲ್ಕನೇ ಪ್ರಶ್ನೆ, ತ್ರಿಜ್ಯ ಇಪ್ಪತ್ತೊಂದು ಸೆಂಟಿಮೀಟರ್ ಮತ್ತು ಏಳು ಸೆಂಟಿಮೀಟರ್ ಇರುವ ಓ ಕೇಂದ್ರವಿರುವ ಎರಡು ಏಕಕೇಂದ್ರೀಯ ವೃತ್ತಗಳ ಕಂಸಗಳು ಎ ಬಿ ಮತ್ತು ಸಿ ಡಿ. ಚಿತ್ರ ಐದು ಪಾಯಿಂಟ್ ಮೂರು ಎರಡನ್ನು ನೋಡಿ ವಿದ್ಯಾರ್ಥಿಗಳೇ. ಈ ಒಂದು ಚಿತ್ರವನ್ನು ತಾವು ಗಮನಿಸ್ಬೋದು. ಕೋನ A O B is equal to ಮೂವತ್ತು ಡಿಗ್ರಿ ಆದರೆ ಚಿತ್ರದಲ್ಲಿ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಎರಡು ಏಕಕೇಂದ್ರೀಯ ತ್ರಿಜ್ಯಾಂತರ ಖಂಡಗಳನ್ನು ಇಲ್ಲಿ ಕೊಟ್ಟಿದ್ದಾನೆ. ದೊಡ್ಡ ತ್ರಿಜ್ಯಾಂತರ ಖಂಡದ ತ್ರಿಜ್ಯವನ್ನು ಕೊಟ್ಟಿದ್ದಾನೆ, ಅದು ಇಪ್ಪತ್ತೊಂದು ಸೆಂಟಿಮೀಟರ್ ಇದೆ. ಚಿಕ್ಕ ತ್ರಿಜ್ಯಾಂತರ ಖಂಡವನ್ನು ಹೊಂದಿರತಕ್ಕಂಥ ತ್ರಿಜ್ಯವನ್ನು ಕೊಟ್ಟಿದ್ದಾನೆ, ಅದು ಏಳು ಸೆಂಟಿಮೀಟರ್ ಇದೆ. ಅದೇ ರೀತಿಯಾಗಿ ಎ ಒ ಬಿ ಅದು ಮೂವತ್ತು ಡಿಗ್ರಿಯನ್ನು ಕೊಟ್ಟಿದ್ದಾನೆ. ನಾನು ಇಲ್ಲೇನು ಮಾಡ್ತಾ ಇದ್ದೀನಿ ಅಂದರೆ ಈ ಮೂವತ್ತು ಡಿಗ್ರಿ ತೀಟದ ಬೆಲೆಯನ್ನು ನಾನು ಬರ್ಕೊಳ್ತಾ ಇದ್ದೀನಿ. ತೀಟಾ is equal to ಮೂವತ್ತು ಡಿಗ್ರಿಯನ್ನು ನಾನು ಬರ್ಕೊಂಡಿದ್ದೀನಿ. ಚಿಕ್ಕ ತ್ರಿಜ್ಯಾಂತರ ಖಂಡದ ತ್ರಿಜ್ಯವನ್ನು ನಾನು ಆರ್ ಒನ್ ಅಂತ ನಾನು ಬರ್ಕೊಂಡಿದ್ದೀನಿ, ಅದು ಏಳು ಸೆಂಟಿಮೀಟರ್ ಇದೆ. ಅದೇ ರೀತಿಯಾಗಿ ದೊಡ್ಡ ತ್ರಿಜ್ಯಾಂತರ ಖಂಡದ ತ್ರಿಜ್ಯವನ್ನು ನಾನು ಆರ್ ಟೂ ಅಂತ ನಾನು ಬರ್ಕೊಂಡಿದ್ದೀನಿ, ಅದು ಇಪ್ಪತ್ತೊಂದು ಸೆಂಟಿಮೀಟರ್ ಇದೆ. ವಿದ್ಯಾರ್ಥಿಗಳೇ, ನಾವೀಗ ಈ ಒಂದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗಿದೆ. ವಿದ್ಯಾರ್ಥಿಗಳೇ, ದೊಡ್ಡ ತ್ರಿಜ್ಯವನ್ನು ಹೊಂದಿರತಕ್ಕಂಥ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದಲ್ಲಿ ಚಿಕ್ಕ ತ್ರಿಜ್ಯವನ್ನು ಹೊಂದಿರತಕ್ಕಂಥ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾವು ಕಳೆದರೆ ನಮಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ನಮಗೆ ಸಿಗ್ತದೆ. ಆದ್ದರಿಂದ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ is equal to ವಿಸ್ತೀರ್ಣ ಒ ಎ ಬಿ, ವಿಸ್ತೀರ್ಣ ಒ ಎ ಬಿ ದೊಡ್ಡ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ಈ ಒಂದು ವಿಸ್ತೀರ್ಣದಲ್ಲಿ ನಾನು ವಿಸ್ತೀರ್ಣ ಒ ಸಿ ಬಿ ಅನ್ನು ನಾನು ಕಳೀತಾ ಇದ್ದೀನಿ. ಚಿಕ್ಕ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಈ ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾನೇನು ಮಾಡ್ತಾ ಇದ್ದೀನಿ, ಕಳೀತಾ ಇದ್ದೀನಿ. ನಮಗೆ ಈ ಒಂದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ನಮಗೆ ಸಿಗ್ತದೆ. This equal to ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ತೀಟ ಬಾಗ್ಲೆ ಮುನ್ನೂರ ಅರವತ್ತು ಡಿಗ್ರಿ ಗುಂಡ್ಲೆ ಪೈ ಆರ್ ಸ್ಕ್ವೇರ್ ಇದೆ. ಇಲ್ಲಿ ದೊಡ್ಡ ತ್ರಿಜ್ಯಾಂತರ ಖಂಡದ ತ್ರಿಜ್ಯ ಎಷ್ಟು ಕೊಟ್ಟಿದ್ದಾನೆ? ಇಪ್ಪತ್ತೊಂದು ಸೆಂಟಿಮೀಟರ್ ಇದೆ. ಅದನ್ನು ನಾನು ಆರ್ ಟು ಅಂತ ಬರ್ಕೊಂಡಿದ್ದೀನಿ. ಆದ್ದರಿಂದ ಆರ್ ಟು ಸ್ಕ್ವೇರನ್ನು ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ತೀಟ ಬಾಗ್ಲೆ ಮುನ್ನೂರ ಅರವತ್ತು ಗುಂಡ್ಲೆ ಪೈ ಆರ್ ಒನ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ಚಿಕ್ಕ ತ್ರಿಜ್ಯವನ್ನು ಹೊಂದಿರತಕ್ಕಂಥ ತ್ರಿಜ್ಯಾಂತರ ಖಂಡದ ತ್ರಿಜ್ಯ ಅದು ಆರ್ ಒನ್ ಅಂತ ನಾನು ಬರ್ಕೊಂಡಿದ್ದೀನಿ. ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ತೀಟದ ಬೆಲೆ ಮೂವತ್ತು ಡಿಗ್ರಿ ಇದೆ. ಮೂವತ್ತು ಬಾಗ್ಲೆ ಮುನ್ನೂರ ಅರವತ್ತು ಗುಂಡ್ಲೆ ಪೈದ ಬೆಲೆ ಇಪ್ಪತ್ತೆರಡು ಬಾಗ್ಲೆ ಏಳನ್ನು ನಾನು ಬರ್ಕೊಂಡಿದ್ದೀನಿ. R two square R two ಇಪ್ಪತ್ತೊಂದು ಸೆಂಟಿಮೀಟರ್ ಇದೆ. ಸ್ಕ್ವೇರ್ ಇರೋದರಿಂದ ನಾನು ಇಪ್ಪತ್ತೊಂದು ಗುಂಡ್ಲೆ ಇಪ್ಪತ್ತೊಂದು ಅಂತ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ತೀಟದ ಬೆಲೆ ಮೂವತ್ತು ಡಿಗ್ರಿ ಇದೆ. ಮೂವತ್ತು ಬಾಗ್ಲೆ ಮುನ್ನೂರ ಅರವತ್ತನ್ನು ನಾನು ಬರ್ಕೊಂಡಿದ್ದೀನಿ. ಪೈದ ಬೆಲೆ ಇಪ್ಪತ್ತೆರಡು ಬಾಗಿಲೆ ಏಳನ್ನು ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಆರ್ ಒನ್ ಸ್ಕ್ವೇರ್ ಆರ್ ಒನ್ದ ಬೆಲೆ ಏಳು ಸೆಂಟಿಮೀಟರ್ ಇದೆ. ಸ್ಕ್ವೇರ್ ಇರೋದ್ರಿಂದ ನಾನು ಏಳು ಗುಂಡ್ಲೆ ಏಳು ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಗ್ತದೆ. ಮೂರು ಒಂದಲೇ ಮೂರು, ಮೂರ ಹನ್ನೆರಡಲೆ ಮೂವತ್ತಾರು ಆಗ್ತದೆ. ಒಂದು ಬಾಗ್ಲೆ ಹನ್ನೆರಡನ್ನು ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಗುಂಡ್ಲೆ ಇಪ್ಪತ್ತೆರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಏಳು ಒಂದಲೇ ಏಳು, ಏಳ ಮೂರಲೆ ಇಪ್ಪತ್ತೊಂದಾಗ್ತದೆ. ಮೂರು ಉಳಿತದೆ. ಗುಂಡ್ಲೆ ಈ ಇಪ್ಪತ್ತೊಂದನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಗ್ತದೆ. ಮೂರು ಒಂದಲೇ ಮೂರು, ಮೂರ ಹನ್ನೆರಡಲೆ ಮೂವತ್ತಾರಾಗ್ತದೆ. ಒಂದು ಬಾಗ್ಲೆ ಹನ್ನೆರಡನ್ನು ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಹಾಗೆ ನಾನು ಬರ್ಕೊಂಡಿದ್ದೀನಿ. ಈ ಇಪ್ಪತ್ತೆರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಏಳು ಒಂದಲೇ ಏಳು, ಏಳು ಒಂದಲೇ ಏಳು ಕ್ಯಾನ್ಸಲ್ ಆಗ್ತದೆ. ಇನ್ನು ಉಳಿದಿರ್ತಕ್ಕಂಥ ಈ ಏಳನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಪ್ಪತ್ತೆರಡನ್ನು ನಾವು ಹನ್ನೆರಡರಿಂದ ನಾವು ಭಾಗಿಸಿದರೆ ನಮಗೆ ಒಂದು ಪಾಯಿಂಟ್ ಎಂಟು ಮೂರು ಸಿಗ್ತದೆ. ಗುಂಡ್ಲೆ ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಪ್ಪತ್ತೊಂದನ್ನು ಮೂರಕ್ಕೆ ನಾವು ಗುಣಿಸಿದರೆ ನಮಗೆ ಅರವತ್ತ್ಮೂರು ಸಿಗ್ತದೆ. ಮೈನಸ್ ಮೈನಸ್ ಇಪ್ಪತ್ತೆರಡನ್ನು ಹನ್ನೆರಡರಿಂದ ನಾವು ಭಾಗಿಸಿದರೆ ನಮಗೆ ಒಂದು ಪಾಯಿಂಟ್ ಎಂಟು ಮೂರು ಸಿಗ್ತದೆ. ಗುಂಡ್ಲೆ ಈ ಏಳನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಒಂದು ಪಾಯಿಂಟ್ ಎಂಟು ಮೂರನ್ನು ಅರವತ್ತ್ಮೂರಕ್ಕೆ ಗುಣಿಸಿದರೆ ಅದು ಒಂದು ನೂರ ಹದಿನೈದು ಪಾಯಿಂಟ್ ಎರಡು ಒಂಬತ್ತು ನಮಗೆ ಸಿಗ್ತದೆ. ಮೈನಸ್ ಮೈನಸ್ ಒಂದು ಪಾಯಿಂಟ್ ಎಂಟು ಮೂರನ್ನು ಏಳಕ್ಕೆ ನಾವು ಗುಣಿಸಿದರೆ ನಮಗೆ ಹನ್ನೆರಡು ಪಾಯಿಂಟ್ ಎಂಟು ಒಂದು ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, ನೂರ ಹದಿನೈದು ಪಾಯಿಂಟ್ ಎರಡು ಒಂಬತ್ತರಲ್ಲಿ ಹನ್ನೆರಡು ಪಾಯಿಂಟ್ ಎಂಟು ಒಂದನ್ನು ನಾವು ಕಳೆದರೆ ನಮಗೆ ನೂರ ಎರಡು ಪಾಯಿಂಟ್ ನಾಲ್ಕು ಎಂಟು ಚದರ ಸೆಂಟಿಮೀಟರ್ ನಮಗೆ ಸಿಗ್ತದೆ. ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಈ ಒಂದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ನೂರ ಎರಡು ಪಾಯಿಂಟ್ ನಾಲ್ಕು ಎಂಟು ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ.
ವಿದ್ಯಾರ್ಥಿಗಳೇ, ಹದಿನೈದನೇ ಪ್ರಶ್ನೆ ಚಿತ್ರ ಐದು ಪಾಯಿಂಟ್ ಮೂರು ಮೂರರಲ್ಲಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸಬಹುದು. ಎ ಬಿ ಸಿಯು ಹದಿನಾಲ್ಕು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತ ಚತುರ್ಥಕವಾಗಿದೆ ಮತ್ತು ಬಿ ಸಿ ವ್ಯಾಸವಾಗಿರುವಂತೆ ಒಂದು ಅರ್ಧ ವೃತ್ತವನ್ನು ಎಳೆದಿದೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಹದಿನಾಲ್ಕು ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಒಂದು ತ್ರಿಜ್ಯಾಂತರ ಖಂಡ ಇಲ್ಲಿ ಕೊಟ್ಟಿದ್ದಾನೆ, ವೃತ್ತ ಚತುರ್ಥಕವನ್ನು ಇಲ್ಲಿ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಬಿ ಸಿ ವ್ಯಾಸವಾಗಿರುವಂಥ ಒಂದು ಅರ್ಧ ವೃತ್ತವನ್ನು ಕೂಡ ಇಲ್ಲಿ ಕೊಟ್ಟಿದ್ದಾನೆ. ನಾವೀಗ ಈ ಒಂದು ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗಿದೆ. ವಿದ್ಯಾರ್ಥಿಗಳೇ, ಬಿ ಸಿ ಬೆಲೆಯನ್ನು ನಾವು ಮೊದಲನೇದಾಗಿ ಕಂಡು ಹಿಡಿಯೋಣ. ಈ ಬಿ ಸಿಯ ಅರ್ಧದಷ್ಟು ಈ ಒಂದು ಅರ್ಧ ವೃತ್ತದ ತ್ರಿಜ್ಯ ಇರುತ್ತದೆ. ಇದನ್ನು ನಾನು ಆರ್ ಒನ್ ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾವೀಗ ಬಿ ಸಿಯ ಬೆಲೆಯನ್ನು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ಎ ಬಿ ಸಿ ಒಂದು ಲಂಬಕೋನ ತ್ರಿಭುಜ ಆಗ್ತದೆ. ವಿದ್ಯಾರ್ಥಿಗಳೇ, ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣ ಬಿ ಸಿ ಆಗ್ತದೆ. ವಿದ್ಯಾರ್ಥಿಗಳೇ, ಆದ್ದರಿಂದ ಪೈಥಾಗೊರಸ್ ಪ್ರಮೇಯ ಪ್ರಕಾರ ನಾವು ಈ ಮೂರು ಬಾಹುಗಳ ಬೆಲೆಗಳನ್ನು ಬರೆದುಕೊಳ್ಳೋಣ. ಇಲ್ಲಿ ಬಿ ಸಿ ವಿಕರ್ಣ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ವಿಕರ್ಣದ ವರ್ಗ B C square is equal to ಇನ್ನುಳಿದಿರ್ತಕ್ಕಂಥ ಎರಡು ಬಾಹುಗಳು, ಅದು ಎ ಬಿ ಇದೆ, A B square plus A C square. Tribhuja A B ಸಿದ ಬೆಲೆಗಳನ್ನು ನಾನು ಪೈಥಾಗೊರಸ್ ಪ್ರಮೇಯ ಪ್ರಕಾರ ಬರೆದುಕೊಂಡಿದ್ದೇನೆ. B C square is equal to A B square plus A C square. ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ವರ್ಗವು ಉಳಿದಿರುವ ಎರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿ ಇರುವುದು. ಬಿ ಸಿ ಸ್ಕ್ವೇರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ, is equal to A ಬಿದ ಬೆಲೆ ಹದಿನಾಲ್ಕು ಸೆಂಟಿಮೀಟರ್ ಇದೆ, ಸ್ಕ್ವೇರ್ ಇರೋದ್ರಿಂದ ನಾನು ಹದಿನಾಲ್ಕು ಸ್ಕ್ವೇರ್ ಅಂತ ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಎ ಸಿದ ಬೆಲೆ ಕೂಡ ಹದಿನಾಲ್ಕು ಸೆಂಟಿಮೀಟರ್ ಇದೆ, ಸ್ಕ್ವೇರ್ ಇರೋದ್ರಿಂದ ನಾನು ಹದಿನಾಲ್ಕು ಸ್ಕ್ವೇರ್ ಅಂತ ನಾನು ಬರ್ಕೊಂಡಿದ್ದೀನಿ. B C square is equal to ಹದಿನಾಲ್ಕರ ವರ್ಗ ಹದಿನಾಲ್ಕು ಗುಂಡ್ಲೆ ಹದಿನಾಲ್ಕು ಅಂದರೆ ನೂರ ತೊಂಬತ್ತಾರು ಆಗ್ತದೆ. ಪ್ಲಸ್ ಪ್ಲಸ್ ಹದಿನಾಲ್ಕರ ವರ್ಗ ಹದಿನಾಲ್ಕು ಗುಂಡ್ಲೆ ಹದಿನಾಲ್ಕು ಅಂದರೆ ನೂರ ತೊಂಬತ್ತಾರು ಆಗ್ತದೆ. ನೂರ ತೊಂಬತ್ತಾರು ಪ್ಲಸ್ ನೂರ ತೊಂಬತ್ತಾರು ಮೂರುನೂರ ತೊಂಬತ್ತೆರಡು ಆಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾವೀಗ ವರ್ಗಮೂಲವನ್ನು ತೆಗೆಯೋಣ. ಬಿ ಸಿ ಸ್ಕ್ವೇರ್ದ ವರ್ಗಮೂಲ ಬಿ ಸಿ ಆಗ್ತದೆ is equal to ವರ್ಗಮೂಲ ಚಿಹ್ನೆಯಲ್ಲಿ ನಾನು ಮುನ್ನೂರ ತೊಂಬತ್ತೆರಡನ್ನು ನಾನು ಬಿಡಿಸಿ ಬರ್ಕೊಳ್ತಾ ಇದ್ದೀನಿ. ಇಲ್ಲಿ ನೂರ ತೊಂಬತ್ತಾರು ಗುಂಡ್ಲೆ ಎರಡು ಅಂತ ನಾನು ಬರೆದುಕೊಳ್ಳುತ್ತೇನೆ ಈ ಒಂದು ಮುನ್ನೂರ ತೊಂಬತ್ತೆರಡನ್ನು. ವಿದ್ಯಾರ್ಥಿಗಳೇ, ನೂರ ತೊಂಬತ್ತ ಆರರ ವರ್ಗಮೂಲ ಅದು ಹದಿನಾಲ್ಕು ಆಗ್ತದೆ ವಿದ್ಯಾರ್ಥಿಗಳೇ. ಈ ಒಂದು ವರ್ಗಮೂಲ ಚಿಹ್ನೆಯಲ್ಲಿ ರೂಟ್ ಎರಡನ್ನು ನಾನು ಹಾಗೆ ನಾನು ಬರ್ಕೊಳ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಈ ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣ ಅಂದರೆ ಬಿ ಸಿಯ ಬೆಲೆ ಅದು ಹದಿನಾಲ್ಕು ರೂಟ್ ಎರಡು ಸೆಂಟಿಮೀಟರ್ ಆಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ಈ ಒಂದು ಅರ್ಧ ವೃತ್ತದ ವ್ಯಾಸ ಬಿ ಸಿ ಆಗ್ತದೆ ವಿದ್ಯಾರ್ಥಿಗಳೇ. ಈ ಒಂದು ಬಿ ಸಿಯ ವ್ಯಾಸದ ಅರ್ಧದಷ್ಟು ಈ ಒಂದು ಅರ್ಧ ವೃತ್ತದ ತ್ರಿಜ್ಯ ಇರ್ತದೆ. ಆದ್ದರಿಂದ R one is equal to ಹದಿನಾಲ್ಕು ರೂಟ್ ಎರಡು ಬಾಗ್ಲೆ ಎರಡನ್ನು ನಾನು ಮಾಡ್ತಾ ಇದ್ದೀನಿ.
ವ್ಯಾಸ ಬಿ ಸಿ ಆಗ್ತದೆ. ಇದರ ಅರ್ಧದಷ್ಟು ಈ ಒಂದು ಅರ್ಧ ವೃತ್ತದ ತ್ರಿಜ್ಯ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಎರಡು ಒಂದು ಎರಡು, ಎರಡು ಏಳೆ ಹದಿನಾಲ್ಕು ಆಗ್ತದೆ, ಏಳು ರೂಟ್ ಎರಡು ಸೆಂಟಿಮೀಟರ್ ಆಗ್ತದೆ. ಅಂದರೆ ಈ ಒಂದು ಬಿ ಸಿ ವ್ಯಾಸ ಆದರೆ ಇದರ ವ್ಯಾಸದ ಅರ್ಧದಷ್ಟು ಈ ಒಂದು ಅರ್ಧ ವೃತ್ತದ ತ್ರಿಜ್ಯ ಅದು ಏಳು ರೂಟ್ ಎರಡು ಸೆಂಟಿಮೀಟರ್ ನಮಗೆ ಸಿಗ್ತಾ ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳ ತದನಂತರ ತ್ರಿಭುಜ ಎ ಬಿ ಸಿದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಯೋಣ. ತ್ರಿಭುಜ ಎ ಬಿ ಸಿ ಒಂದು ಲಂಬಕೋನ ತ್ರಿಭುಜ ಆಗ್ತದೆ. ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅರ್ಧ ಗುಂಡ್ಲೆ ಪಾದ ಗುಂಡ್ಲೆ ಎತ್ತರ. ಒಂದು ಬಾಗ್ಲೆ ಎರಡನ್ನು ಹಾಗೆ ನಾನು ಬರ್ಕೊಳ್ತಾ ಇದ್ದೀನಿ. ಪಾದ ಹದಿನಾಲ್ಕು ಸೆಂಟಿಮೀಟರ್ ಇದೆ, ಹದಿನಾಲ್ಕು ಗುಂಡ್ಲೆ ಎತ್ತರ ಕೂಡ ಹದಿನಾಲ್ಕು ಸೆಂಟಿಮೀಟರ್ ಇದೆ, ಹದಿನಾಲ್ಕನ್ನು ನಾನು ಬರ್ಕೊಂಡಿದ್ದೀನಿ. ಎರಡು ಒಂದು ಎರಡು, ಎರಡು ಏಳೆ ಹದಿನಾಲ್ಕು ಆಗ್ತದೆ, ಏಳು ಗುಂಡ್ಲೆ ಹದಿನಾಲ್ಕನ್ನು ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ಹದಿನಾಲ್ಕು ಏಳೆ ತೊಂಬತ್ತೆಂಟು ಸೆಂಟಿಮೀಟರ್ ಸ್ಕ್ವೇರ್ ನಮಗೆ ಉತ್ತರ ಸಿಗ್ತಾ ಇದೆ. ಅಂದರೆ ತ್ರಿಭುಜ ಎ ಬಿ ಸಿ ಒಂದು ಲಂಬಕೋನ ತ್ರಿಭುಜದ ವಿಸ್ತೀರ್ಣ ತೊಂಬತ್ತೆಂಟು ಚದರ ಸೆಂಟಿಮೀಟರ್ ನಮಗೆ ಸಿಗ್ತಾ ಇದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಈ ಒಂದು ಅರ್ಧ ವೃತ್ತದ ವಿಸ್ತೀರ್ಣವನ್ನು ಕೂಡ ನಾವು ಕಂಡು ಹಿಡಿಯೋಣ. ಬಿ ಸಿ ವ್ಯಾಸವನ್ನು ಹೊಂದಿರತಕ್ಕಂಥ ಈ ಒಂದು ಅರ್ಧ ವೃತ್ತದ ವಿಸ್ತೀರ್ಣವನ್ನು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ಅರ್ಧ ಒಂದು ಬಾಗಿಲ ಎರಡನ್ನು ನಾನು ಬರ್ಕೊಂಡಿದ್ದೀನಿ. ವೃತ್ತದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಪೈ ಆರ್ ಸ್ಕ್ವೇರ್ ವಿದ್ಯಾರ್ಥಿಗಳೇ. ಆದ್ದರಿಂದ ವಿದ್ಯಾರ್ಥಿಗಳೇ, ನಾನು ಒಂದು ಬಾಗಿಲ ಎರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಪೈದ ಬೆಲೆ ಇಪ್ಪತ್ತೆರಡು ಬಾಗಿಲೆ ಏಳನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಆರ್ ಒನ್ ಸ್ಕ್ವೇರ್, ಇಲ್ಲಿ ಆರ್ ಒನ್ನದ ಬೆಲೆ ನಾನು ಕಂಡು ಹಿಡ್ಕೊಂಡಿದ್ದೀನಿ, ಅದು ಏಳು ರೂಟ್ ಎರಡು ಇದೆ. ಇಲ್ಲಿ ಸ್ಕ್ವೇರ್ ಇರೋದ್ರಿಂದ ಏಳು ರೂಟ್ ಎರಡು ಗುಂಡ್ಲೆ ಏಳು ರೂಟ್ ಎರಡು ಅಂತ ನಾನು ಎರಡು ಸಾರಿ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎರಡು ಒಂದು ಎರಡು, ಎರಡು ಹನ್ನೊಂದಲೇ ಇಪ್ಪತ್ತೆರಡು ಆಗ್ತದೆ. ಅದೇ ರೀತಿಯಾಗಿ ಏಳು ಏಳು ಕ್ಯಾನ್ಸಲ್ ಆಗ್ತದೆ, ಹನ್ನೊಂದು ಗುಂಡ್ಲೆ ಏಳನ್ನು ನಾನು ಹಾಗೆ ನಾನು ಬರ್ಕೊಂಡಿದ್ದೀನಿ. ರೂಟ್ ಎರಡು ಗುಂಡ್ಲೆ ರೂಟ್ ಎರಡು ಅಂದರೆ ರೂಟ್ ನಾಲ್ಕು ಆಗ್ತದೆ. ರೂಟ್ ನಾಲ್ಕು, ನಾಲ್ಕರ ವರ್ಗಮೂಲ ಅದು ಎರಡು ಆಗ್ತದೆ. ವಿದ್ಯಾರ್ಥಿಗಳೇ, ಹನ್ನೊಂದು ಗುಂಡ್ಲೆ ಏಳು ಗುಂಡ್ಲೆ ಎರಡು ಅಂದರೆ ಈ ಮೂರು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ನೂರ ಐವತ್ತು ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ನಮಗೆ ಉತ್ತರ ಸಿಗ್ತಾ ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಬಿ ಸಿ ವ್ಯಾಸವನ್ನು ಹೊಂದಿರತಕ್ಕಂಥ ಈ ಒಂದು ಅರ್ಧ ವೃತ್ತದ ಒಟ್ಟು ವಿಸ್ತೀರ್ಣ ನೂರ ಐವತ್ನಾಲ್ಕು ಚದರ ಸೆಂಟಿಮೀಟರ್ ನಮಗೆ ವಿಸ್ತೀರ್ಣ ಸಿಗ್ತಾ ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ತದನಂತರ ತ್ರಿಜ್ಯಾಂತರ ಖಂಡ ಎ ಬಿ ಸಿದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಯೋಣ. ಎ ಬಿ ಸಿ ಈ ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ ವಿದ್ಯಾರ್ಥಿಗಳೇ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ತೀಟ ಬಾಗ್ಲೆ ಮುನ್ನೂರ ಅರವತ್ತು ಗುಂಡ್ಲೆ ಪೈ ಆರ್ ಸ್ಕ್ವೇರ್. ಇಲ್ಲಿ ಎ ಸಿ ತ್ರಿಜ್ಯಾಂತರ ಖಂಡದ ವೃತ್ತದ ತ್ರಿಜ್ಯ ಆಗಿದೆ ವಿದ್ಯಾರ್ಥಿಗಳೇ. ಇದನ್ನು ನಾನು ಆರ್ ಟು ಅಂತ ನಾನು ಬರ್ಕೊಂಡಿದ್ದೀನಿ. ಆದ್ದರಿಂದ ಆರ್ ಟು ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ತೀಟದ ಬೆಲೆ ಇಲ್ಲಿ ಏನಿಲ್ಲ ಅಂದರೂ ಕೂಡ ತೊಂಬತ್ತು ಡಿಗ್ರಿ ಇರ್ತದೆ. ಚ ವೃತ್ತ ಚತುರ್ಥಕದ ಒಂದು ಕೋನ ಅದು ತೊಂಬತ್ತು ಡಿಗ್ರಿ ಇರ್ತದೆ. ತೊಂಬತ್ತು ಬಾಗ್ಲೆ ಮುನ್ನೂರ ಅರವತ್ತು ಗುಂಡ್ಲೆ ಪೈದ ಬೆಲೆ ಇಪ್ಪತ್ತೆರಡು ಬಾಗಲೆ ನಾನು ಏಳು ಅಂತ ಬರ್ಕೊಂಡಿದ್ದೀನಿ. R two square, R two ಹದಿನಾಲ್ಕು ಸೆಂಟಿಮೀಟರ್ ಇದೆ. ಸ್ಕ್ವೇರ್ ಇರೋದ್ರಿಂದ ನಾನು ಹದಿನಾಲ್ಕು ಗುಂಡ್ಲೆ ಹದಿನಾಲ್ಕು ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಗ್ತದೆ. ಒಂಬತ್ತು ಒಂದಲೇ ಒಂಬತ್ತು ನಾಲ್ಕಲೆ ಮೂವತ್ತಾರು ಆಗ್ತದೆ. ಒಂದು ಬಾಗಲೆ ನಾಲ್ಕನ್ನು ನಾನು ಬರ್ಕೊಂಡಿದ್ದೀನಿ. ಏಳು ಒಂದಲೇ ಏಳು, ಏಳು ಎರಡಲೆ ಹದಿನಾಲ್ಕು ಆಗ್ತದೆ. ಇಪ್ಪತ್ತೆರಡು ಗುಂಡ್ಲೆ ಎರಡು ಗುಂಡ್ಲೆ ಹದಿನಾಲ್ಕನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎರಡು ಒಂದಲೇ ಎರಡು, ಎರಡು ಎರಡಲೆ ನಾಲ್ಕು, ಎರಡು ಒಂದಲೇ ಎರಡು, ಎರಡು ಹನ್ನೊಂದಲೇ ಇಪ್ಪತ್ತೆರಡು ಆಗ್ತದೆ. ಆದ್ದರಿಂದ ಹನ್ನೊಂದು ಗುಂಡ್ಲೆ ಹದಿನಾಲ್ಕನ್ನು ನಾನು ಬರ್ಕೊಂಡಿದ್ದೀನಿ. ಹನ್ನೊಂದು ಗುಂಡ್ಲೆ ಹದಿನಾಲ್ಕನ್ನು ನಾವು ಗುಣಿಸಿದರೆ ನಮಗೆ ನೂರ ಐವತ್ನಾಲ್ಕು ಚದರ ಸೆಂಟಿಮೀಟರ್ ನಮಗೆ ವಿಸ್ತೀರ್ಣ ಸಿಗ್ತಾ ಇದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಎ ಸಿ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಈ ಒಂದು ತ್ರಿಜ್ಯಾಂತರ ಖಂಡದ ವೃತ್ತ ಚತುರ್ಥಕದ ಒಟ್ಟು ವಿಸ್ತೀರ್ಣ ನೂರ ಐವತ್ನಾಲ್ಕು ಚದರ ಸೆಂಟಿಮೀಟರ್ ವಿಸ್ತೀರ್ಣ ನಮಗೆ ಸಿಕ್ಕಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾವೀಗ ತ್ರಿಭುಜ ಎ ಬಿ ಸಿದ ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಡಿದ್ದೀವಿ, ತ್ರಿಭುಜ ಎ ಬಿ ಸಿದ ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಡಿದ್ದೀವಿ ಮತ್ತು ಈ ಬಿ ಸಿ ಎ ವ್ಯಾಸವನ್ನು ಹೊಂದಿರತಕ್ಕಂಥ ಈ ಒಂದು ಅರ್ಧ ವೃತ್ತದ ವಿಸ್ತೀರ್ಣವನ್ನು ಕೂಡ ಕಂಡುಹಿಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಎ ಸಿ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಈ ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕೂಡ ನಾವು ಕಂಡು ಹಿಡ್ಕೊಂಡಿದ್ದೀವಿ. ನಾವೀಗ ಈ ಒಂದು ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ is equal to Tribhuja A B ಸಿದ ವಿಸ್ತೀರ್ಣ, ತ್ರಿಭುಜ ಎ ಬಿ ಸಿದ ವಿಸ್ತೀರ್ಣ ಪ್ಲಸ್ ಅರ್ಧ ವೃತ್ತದ ವಿಸ್ತೀರ್ಣ, ಬಿ ಸಿ ವ್ಯಾಸವನ್ನು ಹೊಂದಿರತಕ್ಕಂಥ ಈ ಒಂದು ಅರ್ಧ ವೃತ್ತದ ವಿಸ್ತೀರ್ಣ. ಇವೆರಡು ವಿಸ್ತೀರ್ಣಗಳಲ್ಲಿ ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನು ನಾನು ಕಳೀತಾ ಇದ್ದೀನಿ ವಿದ್ಯಾರ್ಥಿಗಳೇ. ತ್ರಿಭುಜ ಎ ಬಿ ಸಿದ ವಿಸ್ತೀರ್ಣ, ಬಿ ಸಿ ವ್ಯಾಸವನ್ನು ಹೊಂದಿರತಕ್ಕಂಥ ಈ ಒಂದು ಅರ್ಧ ವೃತ್ತದ ವಿಸ್ತೀರ್ಣ, ಇವೆರಡು ವಿಸ್ತೀರ್ಣಗಳನ್ನು ನಾನು ಕೂಡಿಸ್ತಾ ಇದ್ದೀನಿ ಮತ್ತು ಎ ಸಿ ವ್ಯಾಸವನ್ನು ಹೊಂದಿರತಕ್ಕಂಥ ಆರ್ ಎರಡು ತ್ರಿಜ್ಯವನ್ನು ಹೊಂದಿರತಕ್ಕಂಥ ಈ ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ನಾನು ಕಳೀತಾ ಇದ್ದೀನಿ. ನಮಗೆ ಈ ಒಂದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ನಮಗೆ ಸಿಗ್ತಾ ಇದೆ. ಆದ್ದರಿಂದ ತ್ರಿಭುಜ ಎ ಬಿ ಸಿದ ವಿಸ್ತೀರ್ಣ ಪ್ಲಸ್ ಅರ್ಧ ವೃತ್ತದ ವಿಸ್ತೀರ್ಣ ಮೈನಸ್ ಚತುರ್ಥಕದ ವಿಸ್ತೀರ್ಣ ಅಂತ ನಾನು ಬರ್ಕೊಂಡಿದ್ದೀನಿ. ತ್ರಿಭುಜ ಎ ಬಿ ಸಿದ ವಿಸ್ತೀರ್ಣ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು ತೊಂಬತ್ತೆಂಟು ಚದರ ಸೆಂಟಿಮೀಟರ್ ಇದೆ. ಪ್ಲಸ್ ಪ್ಲಸ್ ಅರ್ಧ ವೃತ್ತದ ವಿಸ್ತೀರ್ಣ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು ನೂರ ಐವತ್ನಾಲ್ಕು ಚದರ ಸೆಂಟಿಮೀಟರ್ ಇದೆ. ಮೈನಸ್ ಮೈನಸ್ ಚತುರ್ಥಕದ ವಿಸ್ತೀರ್ಣ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು ನೂರ ಐವತ್ನಾಲ್ಕು ಚದರ ಸೆಂಟಿಮೀಟರ್ ಇದೆ. ವಿದ್ಯಾರ್ಥಿಗಳೇ, ಪ್ಲಸ್ ನೂರ ಐವತ್ನಾಲ್ಕು ಮೈನಸ್ ನೂರ ಐವತ್ನಾಲ್ಕು ಕ್ಯಾನ್ಸಲ್ ಆಗ್ತದೆ. ನಮಗೆ ಉಳಿದಿರ್ತಕ್ಕಂಥದ್ದು ತೊಂಬತ್ತೆಂಟು ಚದರ ಸೆಂಟಿಮೀಟರ್ ನಮಗೆ ಉಳಿತದೆ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಈ ಒಂದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ತೊಂಬತ್ತೆಂಟು ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ ಕೊನೆಯ ಪ್ರಶ್ನೆ ಹದಿನಾರನೇ ಪ್ರಶ್ನೆ ಚಿತ್ರ ಐದು ಪಾಯಿಂಟ್ ಮೂರು ನಾಲ್ಕರಲ್ಲಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸಬಹುದು. ಎಂಟು ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ ಎರಡು ವೃತ್ತ ಚತುರ್ಥಕಗಳ ನಡುವಿನ ಸಾಮಾನ್ಯ ವಲಯದ ವಿನ್ಯಾಸವನ್ನು ಕಂಡುಹಿಡಿಯಿರಿ.
ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಎ ಬಿ ಸಿ ಡಿ ಒಂದು ಚೌಕವಾಗಿದೆ ವಿದ್ಯಾರ್ಥಿಗಳೇ. ಯಾಕಂದರೆ ಪ್ರತಿಯೊಂದು ಬಾಹುವಿನ ಬೆಲೆ ಕೂಡ ದತ್ತದಲ್ಲಿ ಕೊಟ್ಟಿದ್ದಾನೆ, ಅದು ಎಂಟು ಸೆಂಟಿಮೀಟರ್ ಇದೆ ಅಂತ. ಅಂದರೆ ಎ ಬಿದ ಬೆಲೆ, ಬಿ ಸಿದ ಬೆಲೆ, ಸಿ ಡಿದ ಬೆಲೆ ಮತ್ತು ಎ ಡಿದ ಬೆಲೆ ಒಂದಕ್ಕೊಂದೇನಾಗ್ತದೆ, ಸಮನಾಗಿ ಇರ್ತದೆ. ಅಂದರೆ ಅದು ಎಂಟು ಸೆಂಟಿಮೀಟರ್ ಆಗಿರ್ತದೆ. ಎ ಬಿ ಸಿ ಡಿ ಒಂದು ಚೌಕ ಆಗ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ದತ್ತದಲ್ಲಿ ಕೊಟ್ಟಿದ್ದಾನೆ ವೃತ್ತ ಚತುರ್ಥಕ ಅಂತ ಕೊಟ್ಟಿದ್ದಾನೆ. ಅಂದರೆ ಇಲ್ಲಿ ಪ್ರತಿಯೊಂದು ಕೋನಗಳು ತೊಂಬತ್ತು ಡಿಗ್ರಿಗೆ ಸಮನಾಗಿ ಇರ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಥೀಟಾ is equal to ತೊಂಬತ್ತು ಡಿಗ್ರಿ ಅಂತ ನಾನು ಬರೆದುಕೊಂಡಿದ್ದೇನೆ. ವಿದ್ಯಾರ್ಥಿಗಳೇ, ಎ ಬಿ ಸಿ ಡಿ ಒಂದು ಚೌಕ ಆಗಿರೋದ್ರಿಂದ ಈ ಒಂದು ಚೌಕದ ವಿಸ್ತೀರ್ಣವನ್ನು ನಾವು ಮೊದಲನೇದಾಗಿ ಕಂಡು ಹಿಡಿಯೋಣ. ಆದ್ದರಿಂದ ಎ ಬಿ ಸಿ ಡಿ ಚೌಕದ ವಿಸ್ತೀರ್ಣ. ವಿದ್ಯಾರ್ಥಿಗಳೇ, ಚೌಕದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಬಾಹು ಗುಂಡ್ಲೆ ಬಾಹು. ನಾನಿಲ್ಲಿ ಎ ಬಿ ಗುಂಡ್ಲೆ ಬಿ ಸಿಯನ್ನು ಮಾಡ್ತಾ ಇದ್ದೀನಿ. ಎ ಬಿ ಗುಂಡ್ಲೆ ಬಿ ಸಿಯನ್ನು ಬರ್ಕೊಂಡಿದ್ದೀನಿ. This equal to A B ಎಂಟು ಸೆಂಟಿಮೀಟರ್ ಇದೆ, ಬಿ ಸಿ ಕೂಡ ಎಂಟು ಸೆಂಟಿಮೀಟರ್ ಇದೆ. ಎಂಟು ಗುಂಡ್ಲೆ ಎಂಟು ಅಂದರೆ ಅರವತ್ನಾಲ್ಕು ಚದರ ಸೆಂಟಿಮೀಟರ್ ಆಗ್ತದೆ. ಈ ಒಂದು ಎ ಬಿ ಸಿ ಡಿ ಚೌಕದ ವಿಸ್ತೀರ್ಣ ಅರವತ್ನಾಲ್ಕು ಚದರ ಸೆಂಟಿಮೀಟರ್ ಆಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ತದನಂತರ ಎ ಬಿ ಎಫ್ ಡಿ ಚತುರ್ಥಕದ ವಿಸ್ತೀರ್ಣವನ್ನು ನಾನು ಕಂಡುಹಿಡ್ತಾ ಇದ್ದೀನಿ. ಎ ಬಿ ಎಫ್ ಡಿ ಈ ಒಂದು ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನು ನಾನು ಕಂಡು ಹಿಡಿತಾ ಇದ್ದೀನಿ ವಿದ್ಯಾರ್ಥಿಗಳೇ. ಅಂದರೆ ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ತೀಟ ಬಾಗ್ಲೆ ಮುನ್ನೂರ ಅರವತ್ತು ಗುಂಡ್ಲೆ ಪೈ ಆರ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ತೀಟದ ಬೆಲೆ ತೊಂಬತ್ತು ಡಿಗ್ರಿ ಇದೆ. ತೊಂಬತ್ತು ಬಾಗ್ಲೆ ಮುನ್ನೂರ ಅರವತ್ತು ಗುಂಡ್ಲೆ ಪೈದ ಬೆಲೆ ನಾನು ಮೂರು ಪಾಯಿಂಟ್ ಒಂದು ನಾಲ್ಕನ್ನು ನಾನು ತೆಗೆದುಕೊಂಡಿದ್ದೇನೆ. ವಿದ್ಯಾರ್ಥಿಗಳೇ, ಇಲ್ಲಿ ಆರ್ ಸ್ಕ್ವಯರ್, ಆರ್ ಸ್ಕ್ವಯರ್ ಅಂದರೆ ಎ ಬಿ ಏನಾಗ್ತದೆ, ಆ ಒಂದು ವೃತ್ತ ಚತುರ್ಥಕದ ವೃತ್ತದ ತ್ರಿಜ್ಯ ಆಗ್ತದೆ ವಿದ್ಯಾರ್ಥಿಗಳೇ. ಅದು ಎಂಟು ಸೆಂಟಿಮೀಟರ್ ಇದೆ. ಸ್ಕ್ವೇರ್ ಇರೋದರಿಂದ ನಾನು ಎಂಟು ಗುಂಡ್ಲೆ ಎಂಟು ಅಂತ ನಾನು ಬರೆದುಕೊಂಡಿದ್ದೇನೆ. ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಗ್ತದೆ ವಿದ್ಯಾರ್ಥಿಗಳೇ. ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತು ನಾಲ್ಕಲೇ ಮೂವತ್ತಾರು ಆಗ್ತದೆ ವಿದ್ಯಾರ್ಥಿಗಳೇ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎರಡಲೇ ಎಂಟಾಗ್ತದೆ ವಿದ್ಯಾರ್ಥಿಗಳೇ. ಮೂರು ಪಾಯಿಂಟ್ ಒಂದು ನಾಲ್ಕನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎರಡಲೇ ಎಂಟಾಗ್ತದೆ. ಆ ಎರಡನ್ನು ಇಲ್ಲಿ ಬರ್ಕೊಂಡಿದ್ದೀನಿ, ಎಂಟನ್ನು ಕೂಡ ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ಇಲ್ಲಿ ಎಂಟು ಗುಂಡ್ಲೆ ಎರಡು ಗುಂಡ್ಲೆ ಮೂರು ಪಾಯಿಂಟ್ ಒಂದು ನಾಲ್ಕನ್ನು ಮೂರು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಐವತ್ತು ಪಾಯಿಂಟ್ ಎರಡು ನಾಲ್ಕು ಚದರ ಸೆಂಟಿಮೀಟರ್ ನಮಗೆ ಸಿಗುತ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಎ ಬಿ ಎಫ್ ಡಿ ಈ ಒಂದು ವೃತ್ತ ಚತುರ್ಥಕದ ವಿಸ್ತೀರ್ಣ ಅದು ಐವತ್ತು ಪಾಯಿಂಟ್ ಎರಡು ನಾಲ್ಕು ಚದರ ಸೆಂಟಿಮೀಟರ್ ನಮಗೆ ಸಿಕ್ಕಿದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಇಲ್ಲಿ ನಾನು ಸಿ ಬಿ ಎಫ್ ಡಿದ ವಿಸ್ತೀರ್ಣವನ್ನು ನಾನು ಕಂಡು ಹಿಡಿತಾ ಇದ್ದೀನಿ. ಸಿ ಬಿ F D ಅಂದರೆ ಈ ಕಡೆ ಇರ್ತಕ್ಕಂಥ ಈ ಒಂದು ಜಾಗದ ವಿಸ್ತೀರ್ಣವನ್ನು ನಾನು ಕಂಡು ಹಿಡಿತಾ ಇದ್ದೀನಿ. ಅಂದರೆ ಈ ಚೌಕದ ವಿಸ್ತೀರ್ಣದಲ್ಲಿ ಎ ಬಿ ಎಫ್ ಡಿ ಈ ಒಂದು ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನು ನಾವು ಕಳೆದರೆ ನಮಗೆ ಸಿ ಬಿ ಎಫ್ ಡಿ ಈ ಕಡೆ ಇರ್ತಕ್ಕಂಥ ಭಾಗದ ವಿಸ್ತೀರ್ಣ ನಮಗೆ ಸಿಗುತ್ತದೆ. ಆದ್ದರಿಂದ this equal to ವಿಸ್ತೀರ್ಣ ಎ ಬಿ ಸಿ ಡಿ. ಈ ಒಂದು ಎ ಬಿ ಸಿ ಡಿ ಚೌಕದ ವಿಸ್ತೀರ್ಣದಲ್ಲಿ ನಾನು ಎ ಬಿ ಎಫ್ ಡಿ ಈ ಒಂದು ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನು ನಾನು ಕಳೀತಾ ಇದ್ದೀನಿ. ಎ ಬಿ ಎಫ್ ಡಿ ಈ ಒಂದು ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನು ನಾನು ಕಳೀತಾ ಇದ್ದೀನಿ. This equal to A B C ಡಿದ ಚೌಕದ ವಿಸ್ತೀರ್ಣ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅರವತ್ನಾಲ್ಕು ಚದರ ಸೆಂಟಿಮೀಟರ್ ಇದೆ. Minus minus A B F D ವೃತ್ತ ಚತುರ್ಥಕದ ವಿಸ್ತೀರ್ಣ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು ಐವತ್ತು ಪಾಯಿಂಟ್ ಎರಡು ನಾಲ್ಕು ಇದೆ. ವಿದ್ಯಾರ್ಥಿಗಳೇ, ಅರವತ್ನಾಲ್ಕರಲ್ಲಿ ಐವತ್ತು ಪಾಯಿಂಟ್ ಎರಡು ನಾಲ್ಕನ್ನು ನಾವು ಕಳೆದರೆ ನಮಗೆ ಹದಿಮೂರು ಪಾಯಿಂಟ್ ಏಳು ಆರು ಚದರ ಸೆಂಟಿಮೀಟರ್ ನಮಗೆ ಸಿಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಈ ಒಂದು ವಿಸ್ತೀರ್ಣ ಸಿ ಬಿ ಎಫ್ ಡಿ ಈ ಕಡೆ ಇರ್ತಕ್ಕಂಥ ಈ ಒಂದು ಭಾಗದ ವಿಸ್ತೀರ್ಣ ಅದು ಹದಿಮೂರು ಪಾಯಿಂಟ್ ಏಳು ಆರು ಚದರ ಸೆಂಟಿಮೀಟರ್ ನಮಗೆ ಸಿಕ್ಕಿದೆ. ಅದೇ ರೀತಿಯಾಗಿ ಎ ಬಿ ಇ ಡಿ ಈ ಕಡೆ ಇರ್ತಕ್ಕಂಥ ಭಾಗದ ವಿಸ್ತೀರ್ಣವೂ ಕೂಡ ಅದು ಹದಿಮೂರು ಪಾಯಿಂಟ್ ಏಳು ಆರು ಚದರ ಸೆಂಟಿಮೀಟರ್ ಇರ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳ, ತದನಂತರ ಎರಡು ವೃತ್ತ ಚತುರ್ಥಕಗಳ ನಡುವಿನ ಸಾಮಾನ್ಯ ವಲಯದ ವಿನ್ಯಾಸದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ಅಂದರೆ ಈ ಒಂದು ಸಾಮಾನ್ಯ ವಲಯದ ವಿಸ್ತೀರ್ಣ D F B E D ಈ ಒಂದು ಸಾಮಾನ್ಯ ವಲಯದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. This equal to ವಿಸ್ತೀರ್ಣ ಎ ಬಿ ಸಿ ಡಿ. ಈ ಒಂದು ಎ ಬಿ ಸಿ ಡಿ ಈ ಒಂದು ಚೌಕದ ಒಟ್ಟು ವಿಸ್ತೀರ್ಣದಲ್ಲಿ ನಾನೇನು ಮಾಡ್ತಾ ಇದ್ದೀನಿ, C B F D C B F D ಈ ಕಡೆ ಇರ್ತಕ್ಕಂಥ ವಲಯದ ವಿಸ್ತೀರ್ಣ ಮತ್ತು A B E D A B E D ಈ ಕಡೆ ಇರ್ತಕ್ಕಂಥ ವಲಯದ ಈ ಎರಡು ವಲಯದ ವಿಸ್ತೀರ್ಣಗಳನ್ನು ನಾನು ಚೌಕದ ವಿಸ್ತೀರ್ಣದಲ್ಲಿ ನಾನು ಕಳೀತಾ ಇದ್ದೀನಿ. ನಮಗೆ ಈ ಒಂದು ಸಾಮಾನ್ಯ ವಿನ್ಯಾಸದ ವಿಸ್ತೀರ್ಣ ನಮಗೆ ಸಿಗ್ತದೆ. This equal to A B C D ಒಂದು ಚೌಕದ ವಿಸ್ತೀರ್ಣ ಅರವತ್ನಾಲ್ಕು ಚದರ ಸೆಂಟಿಮೀಟರ್ ಇದೆ. Minus minus C B F ಡಿದ ವಿಸ್ತೀರ್ಣ ಈಗ ತಾನೇ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು ಹದಿಮೂರು ಪಾಯಿಂಟ್ ಏಳು ಆರು ಚದರ ಸೆಂಟಿಮೀಟರ್ ಇದೆ. ಮತ್ತು ಎ ಬಿ ಇ ಡಿದ ವಿಸ್ತೀರ್ಣ ಕೂಡ ಇದಕ್ಕೇನಾಗಿರ್ತದೆ, ಸಮನಾಗಿರ್ತದೆ. ಸಿ ಬಿ ಎಫ್ ಡಿದ ವಿಸ್ತೀರ್ಣ ಅದು ಎ ಬಿ ಇ ಡಿದ ವಿಸ್ತೀರ್ಣಕ್ಕೆ ಏನಾಗಿರ್ತದೆ, ಸಮನಾಗಿರ್ತದೆ. ಆದ್ದರಿಂದ ಹದಿಮೂರು ಪಾಯಿಂಟ್ ಏಳು ಆರನ್ನು ನಾನು ಬರ್ಕೊಂಡಿದ್ದೀನಿ. ಈ ಎರಡು ವಿಸ್ತೀರ್ಣಗಳ ಮೊತ್ತವನ್ನು ಈ ಒಂದು ಚೌಕದ ವಿಸ್ತೀರ್ಣದಲ್ಲಿ ನಾವು ಕಳೆಯೋಣ ವಿದ್ಯಾರ್ಥಿಗಳೇ. ಆದ್ದರಿಂದ ಅರವತ್ನಾಲ್ಕು ಮೈನಸ್ ಹದಿಮೂರು ಪಾಯಿಂಟ್ ಏಳು ಆರು ಪ್ಲಸ್ ಹದಿಮೂರು ಪಾಯಿಂಟ್ ಏಳು ಆರನ್ನು ನಾವು ಕೂಡಿಸಿದರೆ ನಮಗೆ ಇಪ್ಪತ್ತೇಳು ಪಾಯಿಂಟ್ ಐದು ಎರಡು ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, ಅರವತ್ನಾಲ್ಕರಲ್ಲಿ ಇಪ್ಪತ್ತೇಳು ಪಾಯಿಂಟ್ ಐದು ಎರಡನ್ನು ನಾವು ಕಳೆದರೆ ನಮಗೆ ಮೂವತ್ತಾರು ಪಾಯಿಂಟ್ ನಾಲ್ಕು ಎಂಟು ಚದರ ಸೆಂಟಿಮೀಟರ್ ನಮಗೆ ಸಿಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಈ ಒಂದು ವಲಯವನ್ನು ಏನು ದತ್ತದಲ್ಲಿ ಕೊಟ್ಟಿದ್ದಾನೆ, ಚಿತ್ರದಲ್ಲಿ ಕೊಟ್ಟಿದ್ದಾನೆ, ಈ ಒಂದು ವಲಯದ ಎರಡು ವೃತ್ತ ಚತುರ್ಥಕಗಳ ನಡುವಿನ ಸಾಮಾನ್ಯ ವಲಯದ ವಿನ್ಯಾಸದ ವಿಸ್ತೀರ್ಣ ಅದು ಮೂವತ್ತಾರು ಪಾಯಿಂಟ್ ನಾಲ್ಕು ಎಂಟು ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ ಆಲ್ ಆಪ್ಷನ್ನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಪಾಠದ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.